ಎಷ್ಟು ಪರ್ಸೆಂಟ್ ಕೊಡ್ತೀಯಪ್ಪ ಟಿಫನ್ಗೆ? ಏಯ್ ಮಗನೇ, ಹತ್ತಕ್ಕೆ ಎಷ್ಟು ಕೊಡ್ತೀಯಪ್ಪ? ಏಳು ಪರ್ಸೆಂಟ್ ಕೊಟ್ಟಿದ್ದಾನೆ. ಏಳು ಹತ್ತಕ್ಕೆ ಏಳು ಕೊಟ್ಟಿದ್ದಾನೆ. ದೊಡ್ಡ ಚಿಕ್ಕವನು ಬಂದು ಹತ್ತಕ್ಕೆ ಒಂಬತ್ತು ಪರ್ಸೆಂಟ್ ಕೊಟ್ಟಿದ್ದಾನೆ. ನಾನು ಅಷ್ಟೇ ಹತ್ತಕ್ಕೆ ಒಂಬತ್ತು ಪರ್ಸೆಂಟ್ ಕೊಡ್ತೀನಿ. ಇದು ಬಸ್ರಿದಿರೋ ಇದನ್ನು ಮಾಡ್ಕೊಂಡು ತಿಂದರೆ ಒಂಥರ ಬಾಯಿ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಶ್ವೇತಾ ಮುದ್ದು ಹೇಳ್ಕೊಡೆ ಹೇಳ್ಕೊಟ್ಟಿರೋ ರೀತಿಯಲ್ಲಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಎಷ್ಟು ನಾನು ಇಟ್ಟಿರೋ ಹೆಸರು ನೋಡಿ, ವಿಡಿಯೋ ಮಾಡದೇ ಇರೋದಕ್ಕೆ ಮಾತೇ ಬರ್ತಾ ಇಲ್ಲ, ಮಾತುಗಳು ನಿಂತೋಗ್ಬಿಟ್ಟವೆ. ಹೇಗೆ ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನೋಡಿ. ಸುಮಾರು ದಿವಸದ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಎಲ್ಲ ಹಳೆ ವಿಡಿಯೋ ಬಿಡ್ತಾಯಿದ್ದೆ, ಇವತ್ತು ವಿಡಿಯೋ ಬಿಡ್ತಾಯಿದ್ದೇನೆ. ಎರಡು ಸ್ಪೂನ್ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಾಂ, ಇದಕ್ಕೆ ರೆಸಿಪಿ ನಾನು ಹೆಸರಿಟ್ಟಿರೋದು ಹುಳಿ ಗೊಜ್ಜು. ಹುಳಿ ಗೊಜ್ಜು ನಿನಗೇಕೆ ನಳಿನಾಕ್ಷಿ ಅಂತೀವಲ್ಲ, ಹಾಗೆ ಹುಳಿ ಗೊಜ್ಜು ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳನ್ನ ತೋರಿಸ್ತೀನಿ ರೀ. ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಲ್ಲ, ಹುಣಸೆ ಹುಳಿ, ಮತ್ತು ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಇಂಗು, ಮತ್ತು ಇನ್ನೊಂದು ಮರೀತಾ ಇದ್ದೆ, ಕಾಪಿರೈಟ್ ಬಂತು ನೋಡಿ, ಖಾರದ ಪುಡಿ. ಫಸ್ಟಿಗೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊತೀನಿ, ಎತ್ತಿಕೊಂಡ್ಬಿಡ್ತೀನಿ. ಕಡಲೆಬೇಳೆ ಎತ್ತಿಕೊಂಡಿದ್ದೀನಿ. ಈಗ ಜೀರಿಗೆ, ಸಾಸಿವೆ ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಮೆಣಸಿನ್ಕಾಯಿ, ಅದಾದ ನಂತರ ಕರಿಬೇವು ಸೊಪ್ಪು, ಅದಾದ ನಂತರ ಈರುಳ್ಳಿ. ಈರುಳ್ಳಿ ಫ್ರೈ ಆಗ್ತಾಯಿದೆ, ಬೆಂದಿದೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ.
ತಮ್ಲೈನಲ್ಲಿ ಇದನ್ನು ಸೇರಿಸಿದ್ದೆ ಚೆನ್ನಾಗಿರ್ತಿತ್ತು, ನಾನು ಮರ್ತೋಗ್ಬಿಟ್ಟೆ ಅರಿಶಿನ ಪುಡಿ. ಮತ್ತೆ ವಿಡಿಯೋ ನೋಡಿದ್ನಲ್ಲ ಆವಾಗ ಗೊತ್ತಾಯಿತು. ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕಮ್ಮಿನೇ ಹಾಕೋಣ, ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸಾಕು, ಒಂದು ಸ್ಪೂನ್ ಸಾಕು. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹ್ಞೂ ಘಮ ಘಮ ಅಂತ ಇದೆ. ಹಿಂಗು ಮರ್ತಿದ್ದೆ, ಚೂರು ಹಾಕ್ತೀನಿ ಹಿಂಗು. ಓಕೆ, ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಸಾಕು. ಈಗ ಹುಣಸೆ ಹಣ್ಣು ಬಿಡ್ತೀನಿ. ಓ ಈಗ ಬೆಲ್ಲ, ಎಣ್ಣೆ ಬಿಡಲಿ ಅಲ್ವಾ? ನೋಡಿ, ಎಣ್ಣೆ ಎಲ್ಲ ತಿಲ್ತಾ ಇದೆ, ಸಾಕು. ಈಗ ಆಫ್ ಮಾಡ್ತೇನೆ. ಈಗ ಆಫ್ ಮಾಡಿದಾಯಿತು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಕಡಲೆಬೇಳೆ ಹಾಕ್ಕೊತೀನಿ. ನೋಡಿ, ಈ ರೀತಿ ಬಂದಿದೆ. ಟೇಸ್ಟ್ ಮಾಡಿದಾಗ ಗೊತ್ತಾಗುತ್ತೆ. ಇನ್ನೇನು ಮಗನ ಕಲಿಸ್ಕೊಡ್ತೀನಿ, ನೋಡೋಣ. ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು. ಶ್ವೇತಾ ಮೊದಲು ಹೇಳ್ಕೊಟ್ಟಿರೋ ರೀತಿಯಲ್ಲಿ ಮಾಡಿದ್ದೀನಿ, ನೋಡುವ. Thank you so much. ಬೇಡ, ಈಗಲೇ thanks ಹೇಳೋದು ಬೇಡ, ಟೇಸ್ಟ್ ನೋಡಬೇಕಲ್ವಾ. ಕಲಸಿದ್ದೀನಿ, ಒಂದು ಟಿಫನ್ ಬಾಕ್ಸ್ಗೆ ಇಟ್ಟಿದ್ದೀನಿ. ಇಟ್ಟು ಆ ಬಾಣಲಿಯಲ್ಲೇ ಕಲಿಸ್ತೀನಿ. ಮಹಿ ಪುಟ, ಓಯ್ ಮಹಿ, ಟಿಫನ್ ಕೇಳ್ದವನು ಎಲ್ಲ ಓಡೋದ್ನಲ್ಲ, ರೂಮಲ್ಲಿದ್ದಾನೇನೋ ನೋಡ್ಕೊಂಬರ್ತೀನಿ.
ಈ ರೀತಿ ಆಗಿದೆ. ಟೇಸ್ಟ್ ನೋಡಲಿ ಫಸ್ಟ್. ಎಷ್ಟು ಪರ್ಸೆಂಟ್ ಕೊಡ್ತೀಯಪ್ಪ ಟಿಫನ್ಗೆ? ಏಯ್ ಮಗನೇ, ಹತ್ತಕ್ಕೆ ಎಷ್ಟು ಕೊಡ್ತೀಯಪ್ಪ? ಸೆವೆನ್ ಕೊಡ್ತೀಯಾ? Okay okay okay. ನೀನು ಎಷ್ಟು ಪರ್ಸೆಂಟ್ ಕೊಡ್ತೀಯಾ? ಎಷ್ಟು ಪರ್ಸೆಂಟ್ ಕೊಡ್ತೀಯಾ ನೀನು ಹತ್ತಕ್ಕೆ? ಒಂಬತ್ತು. ನೋಡಿ, ಅವ್ನ ಫೇಸ್ ತೋರಿಸ್ಬೇಡ ಅಂತಾನೆ, ಇಲ್ಲ ಅಂದರೆ ತೋರಿಸ್ತಿದ್ದೆ. ದೊಡ್ಡವನು, ದೊಡ್ಡ ಮಗ ನನಗೆ ಇದು ಈ ರೆಸಿಪಿಗೆ ಏಳು ಪರ್ಸೆಂಟ್ ಕೊಟ್ಟಿದ್ದಾನೆ. ಏಳು ಹತ್ತಕ್ಕೆ ಏಳು ಕೊಟ್ಟಿದ್ದಾನೆ. ದೊಡ್ಡ ಚಿಕ್ಕವನು ಬಂದು ಹತ್ತಕ್ಕೆ ಒಂಬತ್ತು ಪರ್ಸೆಂಟ್ ಕೊಟ್ಟಿದ್ದಾನೆ. ನಾನು ಅಷ್ಟೇ ಹತ್ತಕ್ಕೆ ಒಂಬತ್ತು ಪರ್ಸೆಂಟ್ ಕೊಡ್ತೀನಿ. ಇದನ್ನು ಯಾಕೆ ಹಿಂಗೆ ಇಟ್ಕೊಂಡು ನೋಡಿ, ಟಿಫನೆಲ್ಲ ತಿಂದಿದ್ದಾಯಿತು ನಾನು. ಇದನ್ನು ಯಾಕೆ ನಾನು ಇಟ್ಕೊಂಡಿದ್ದೀನಿ ಅಂದರೆ, ಇದು ಈ ಗೊಜ್ಜು ಎಕ್ಸ್ಟ್ರಾ ಇಟ್ಕೊಂಡಿದ್ದೆ. ಅವು ತೆಗ್ ಬರ್ತಾಯಿದೆ ರೀ. ಓಕೆ, ಇದನ್ನು ಇಟ್ಕೊಂಡಿದ್ದೆ. ಇದನ್ನು ಹಾಗೆ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ಬಸ್ರಿದಿರೋ ಇದನ್ನು ಮಾಡ್ಕೊಂಡು ತಿಂದರೆ ಒಂಥರ ಬಾಯಿ ಒಂಥರ ಲೊಟ್ಟೆ ಹೊಡ್ಕೊಂಡು ತಿನ್ನಂಗಿರುತ್ತೆ, ಚೆನ್ನಾಗಿರುತ್ತೆ. ಹುಳಿ ಗೊಜ್ಜು ನಾನು ಹೆಸರಿಟ್ಟಿರೋದು ಚೆನ್ನಾಗೇ ಇದೆ ಹುಳಿ ಗೊಜ್ಜು ಅಂತ, ತುಂಬ ಚೆನ್ನಾಗಿದೆ. ನಾನು ಒಂಬತ್ತು ಪರ್ಸೆಂಟ್ ಕೊಡ್ತೀನಿ. ಮತ್ತು ನನ್ನ ಚಿಕ್ಕ ಮಗ ನೋಡಿ ಒಂಬತ್ತು ಪರ್ಸೆಂಟ್ ಕೊಡ್ತಾನಂತೆ, ದೊಡ್ಡವನು ಏಳು ಪರ್ಸೆಂಟ್ ಕೊಡ್ತಾನಂತೆ. ಸಖತ್ತಾಗಿದೆ ನೋಡಿ. ಅದು ಹುಣಸೆಹಣ್ಣು, ಬೆಲ್ಲ, ಖಾರದ ಪುಡಿ ಫ್ಲೇವರು ಅದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಲೊಟ್ಟೆ ಹೊಡ್ಕೊಂಡು ತಿನ್ನಂಗಿದೆ, ಸೂಪರಾಗಿದೆ. Thank you so much. ಅಯ್ಯೋ, ಫೋನ್ಗಳು ಬರ್ತಾನೆ ಇದೆ. ಓಕೆ, ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.